ನಾ ನಾನೀಗ ಹೊರಟ್ರಲ್ಲ ಬಿಡಿ, ನಾನೀಗ ಒಂದೆರಡು ಮಾತಾಡಿ ಮುಗಿಸ್ಬಿಡ್ತೀನಿ. ಮೇಡಮ್ ಈಗ ಹೇಳಿದ್ರಲ್ಲ, ಕಾಯ ವಾಚ ಮನಸ, ಖಂಡಿತವಾಗ್ಲೂ ಕಾಯ ವಾಚ ಮನಸ ಒಂದು ಸಂಘಟನೆಗೆ ದುಡಿದಿದ್ದೀವಿ ಅಂದರೆ ಅದು ಬಹುಜನ ವಿದ್ಯಾರ್ಥಿ ಸಂಘ. ಇಪ್ಪತ್ತೈದು ವರ್ಷಗಳಲ್ಲಿ ಬೇರೆ ಬೇರೆ ಪಲ್ಲಟಗಳು ಕಂಡಿರ್ಬೋದು, ಅದು ಬೇರೆ ಪ್ರಶ್ನೆ. ಆದರೆ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದಿರ್ತಕ್ಕಂಥ ಒಂದೇ ಒಂದು ಸಂಘಟನೆ ಇಡೀ ವಿಶ್ವದಲ್ಲಿ ಅಂದರೆ ಅದು ಬಹುಜನ ವಿದ್ಯಾರ್ಥಿ ಸಂಘ. ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ. ಇಲ್ಲಿ ಬಹುಜನ ವಿದ್ಯಾರ್ಥಿ ಸಂಘದ ನನ್ನ ಗುರುಗಳು ಮೋಹನ್ ಕುಮಾರ್ ಅವರು ಕೂತಿದ್ದಾರೆ. ಅವರೇ ಇದಕ್ಕೆಲ್ಲ ಆ್ಯಕ್ಚುಲಿ ಮೂಲ ಕಾರಣ. ಇದು ನಾನು ಬಯೋಟೆಕ್ನಾಲಜಿಲಿ ಪಿ ಎಚ್ ಡಿ ಮಾಡುವ ಸಂದರ್ಭದಲ್ಲಿ ಕಟ್ಟುವಾಗ ಇದು it was not my cup of coffee. ಈಗಲೂ ಹೇಳ್ತೀನಿ, ಇದು ನನ್ನ ಆಸಕ್ತಿ ಅಲ್ಲ, ನನ್ನ ಕ್ಷೇತ್ರನೂ ಅಲ್ಲ. ಇದು ನಾನು ಬರೀತಿದ್ದೆ ಅಂದರೆ ಬರಹ ನನ್ನ ಕ್ಷೇತ್ರ ಆಗಿತ್ತು ಅಷ್ಟೇ. ಆದರೆ ಸಂಘಟನೆ ಬರಬೇಕು, ಬಹುಜನ ವಿದ್ಯಾರ್ಥಿ ಸಂಘಟನೆ ಬರಬೇಕು ಅನ್ನೋದು ನನ್ನ ಕ್ಷೇತ್ರ ಅಲ್ಲ. ಬೈ ಫೋರ್ಸ್, ಫೋರ್ಸ್ಫುಲಿ ನಾನು ಅವರ ಎದುರುಗಡೆನೇ ಹೇಳ್ತೀನಿ, ನನ್ನನ್ನು many times Mohan Kumar and Mahesh ಅವರು ನಮ್ಮ ಡಿಪಾರ್ಟ್ಮೆಂಟ್ಗೆ ಬಂದು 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 ನನ್ನ ಕರ್ಕೊಂಡು ಬಂದು ಈ ಚಳವಳಿ ಬಿಟ್ಟಿದ್ದು. ಇದನ್ನ ಯಾವತ್ತಿದ್ರೂ ಹೇಳ್ತೀನಿ, ಬರೀತೀನಿ, ಎಷ್ಟು ಸಲ ಬರೀತೀನಿ ನಾನು. ಯಾಕೆ ಇದನ್ನ ಇಷ್ಟು ಖಡಕ್ಕಾಗಿ ಹೇಳ್ತೀನಿ ಅಂತಂದರೆ, ನಾನು ಡಿಪಾರ್ಟ್ಮೆಂಟಲ್ಲಿ ರಿಸರ್ಚ್ ಮಾಡುವಾಗ ಯಾರಾದ್ರು ಬಂದು ನನ್ನ ಕೇಳ್ಕೊಂಡು ಹೋಗಿರ್ತಿದ್ರು, ನಾನು ಆಚೆ ಹೋಗಿರ್ತಿದ್ದೆ. ಆವಾಗ ಸರ್ ಪಕ್ಕದಲ್ಲಿದ್ದರು, ಸರ್ ಯಾರೋ ನಿಮ್ಗೆ ಕೇಳ್ಕೊ ಬಂದಿರೋ ಸರ್ ಅಂತ. ಯಾರು ಹೆಸರು ಕೇಳ್ಕೊಂಡ್ರಿ? ಇಲ್ಲ, ದಿನ ಹಿಂಗೆ ತಲೆ ಉಳೋಗ್ಬಿಡ್ತಿದ್ರು, ನಿಮ್ಗೆ ಕೇಳ್ಕೊ ಬಂದಿರು, ಎಷ್ಟು ಉದ್ದ ಇದ್ರು, ಎಷ್ಟು ಎತ್ತರ ಇದ್ರು ಅಂತೆಲ್ಲ ಕೇಳ್ತಿದ್ದೆ ನಾನು ಅವ್ರನ್ನ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋಕ್ಕೆ. ಮೊಬೈಲ್ ಇರಲಿಲ್ವಲ್ಲ ಅವಾಗ. ಹಂಗಾಗಿ ಒಂದು ಮೇಡಮ್ ನನಗೆ ಇವರೆಲ್ಲ ಕನ್ಫ್ಯೂಸ್ ಮಾಡ್ತಾರಲ್ಲ ಅಂತ ಹೇಳ್ಬಿಟ್ಟು ನಾನು, ಯಾಕಂದ್ರೆ ನಾವು ಒಂದೊಂದ್ಸಲ ನಮ್ಮ ಅಣ್ಣನೋ ನಮ್ಮ ತಂದೆನೋ ಬಂದ್ಬಿಟ್ಟಿರ್ತಾರೆ, ಅವ್ರಿಗೆ ಗೊತ್ತಾಗಲ್ಲ, ಹುಡ್ಕಾಡ್ತಿರ್ತಾರೆ ಅಂತ ಒಂದು ಬುಕ್ ಇಟ್ಟಿದ್ದೆ ನಾನು, ವಿಸಿಟರ್ಸ್ ಬುಕ್ ಅಂತ. ನನ್ನ ನಾನು ಒಬ್ಬನು ಮಾತ್ರ ಇಟ್ಕೊಂಡು ತುಂಬ ಜನ ವಿಸಿಟರ್ಸ್ ಬರ್ತಿದ್ದು ನನಗೆ ಮಾತ್ರ. ಆ ವಿಸಿಟರ್ಸ್ ಬುಕ್ಕಲ್ಲಿ ನಾನು ಇವತ್ತಿಗೂ ತೋರಿಸ್ತೀನಿ, ಎಚ್ ಮೋಹನ್ ಕುಮಾರ್ ಎಷ್ಟು ಸರಿ ನಾನು ನಿನ್ನನ್ನು ನೋಡಲು ಬಂದಿದ್ದೆ, ಆ ನಂತರ ನಾನು ಫೋನ್ ಮಾಡೋದು ಬರ್ದಿದ್ದೀರಾ, ಎನ್ ಮಹೇಶ್ ಅವ್ರು ಎಷ್ಟು ಸರಿ ಬರ್ತಾರೆ ಅಂತ ನನ್ನ ಹತ್ರ ಇದೆ. So that was not my cup of coffee. ಅಂದರೆ ನೀವು ಚೆನ್ನಾಗಿ ಬರ್ತೀರ ಬನ್ನಿ, ಈ ಮೂಮೆಂಟ್ ಕಟ್ಟಬೇಕು ಅಂತ ಬಂದ್ರಲ್ಲ, ಅಲ್ಲಿಂದ ಮೂಮೆಂಟ್ ಶುರು ಆಗಿದ್ದು ಅಂತ ಹೇಳಕ್ಕೆ ಬಂದಿದ್ದು ಅಷ್ಟೇ. ನಾವು ಇಂಗ್ಲೀಷಲ್ಲಿ ಒಂದು ಗಾದೆ ಇದೆ, when we say yes to others you must have not no inside you ಅಂತ ನಾನು ಓದಿದೆ ಮೊನ್ನೆ. ಬೇರೆ ಯಾರಿಗಾದ್ರೂ ನೀವು ಎಸ್ ಅಂತ ಹೇಳಿದ್ರೆ ಮನಸ್ಸೊಳಗಡೆ ನೀವು ನೋ ಅಂತ ಅನ್ಕೋಬೇಡಿ. ಎಸ್ ಅಂದರೆ ಎಸ್ ಅನ್ನಿ, ನೋ ಅಂದರೆ ನೋ ಅನ್ನಿ, ಇಷ್ಟೇ ಸಿಂಪಲ್ ಅದು. ಅದರ ಅರ್ಥ ಏನು ಅಂದರೆ, ದುಡ್ಡಿನ ಕೊಟ್ಟಿರೋ ನೂರು ರೂಪಾಯಿ ಅಂದರೆ ಹಾಂ ಕೊಡ್ತೀನಿ, ಇದು ಎಸ್ ಅವನಿಗೆ, ಮನಸ್ಸೇನು ನಾ ಕೊಟ್ಬಿಟ್ಟೆ ಅಷ್ಟು ಸುಲಭವಾಗಿ ಇವನಿಗೆ, ನಾನು ನಿನಗೆ ಎಲ್ಲ ಥರದಲ್ಲೂ ಮಾಡ್ಕೊಟ್ಬಿಡ್ತೀನಿ, ನಿನ್ನ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ. ನನಗೆ ಒಂದ್ಕಡೆ ಏನು ಇವನು ನಾ ಮಾಡಿದೆ ಅಷ್ಟೇ. ಈ ಭಾವನೆ ಎಲ್ಲಿ ತನಕ ಯಾರಲ್ಲಿ ಯಾವ ಕ್ಷೇತ್ರದಲ್ಲಿ ಇದ್ರೂ ಆ ವ್ಯಕ್ತಿನೂ ಉದ್ಧಾರ ಆಗಲ್ಲ, ಸಂಘಟನೆನೂ ಉದ್ಧಾರ ಆಗಲ್ಲ, ಏನೂ ಆಗಲ್ಲ. ಅಲ್ಲೇ ಪಲ್ಲಟಗಳು ಬರೋದು. ನಾನು ಹೇಳ್ತೀನಿ.
ಕೇಳಿ, ಬಹುಜನ ವಿದ್ಯಾರ್ಥಿ ಸಂಘ ಕೇವಲ ವಿದ್ಯಾರ್ಥಿ ಸಂಘ ಉಳ್ಕೊಂಡಿದ್ರೆ, ಕೇವಲ ಸಾಂಸ್ಕೃತಿಕ ಸಂಘಟನೆ ಉಳ್ಕೊಂಡಿದ್ರೆ, ಕೇವಲ ಒಂದು ಹೋರಾಟದ ಸಂಘಟನೆ ಉಳ್ಕೊಂಡಿದ್ರೆ ಇವತ್ತಿಗೆ ಕರ್ನಾಟಕ ರಾಜ್ಯದಲ್ಲಿ ಬಹುಜನ ವಿದ್ಯಾರ್ಥಿ ಸಂಘವನ್ನು ಮೀರಿಸುವಂಥ ಇನ್ನೊಂದು ಸಂಘಟನೆ ಬರಕ್ಕೆ ಸಾಧ್ಯನೇ ಇರಲಿಲ್ಲ. ಆದರೆ ಅದು ರಾಜಕೀಕರಣಗೊಳ್ತು. ಅಂದ್ರೆ ನಮ್ಗೆ ಹೇಳಿದ್ದೇನು, ಇವರು ಒಂದು ಕಲ್ಚರಲ್ ಸಂಘಟನೆ ಉಳಿಸ್ಕೊಳ್ಳೋಣ ಬನ್ನಿ, ನಿಮ್ಮನ್ನು ನೀವೆಲ್ಲರೂ ಇದ್ರೆ ಒಂದು ಅದ್ಭುತವಾದಂಥ ಒಂದು ಮಾಡ್ಬೋದು ಅಂತ ಇವತ್ತಿಗೂ ಇದೆ, ಮೋಹನ್ ಕುಮಾರ್ ಹೇಳ್ತಿರ್ತಾರೆ. ಆದರೆ ಇವ್ರ ಮಧ್ಯೆ ಮಾಡೋದೇನು ಅಂದರೆ ಇದನ್ನು ಪೊಲಿಟಿಸೈಸ್ ಮಾಡಿದ್ರು. That was the ಏನೋ ಡ್ರಾಬ್ಯಾಕ್ ಅಂತ ಕರೀತಾರೆ, ಏನು ಕರೀತಾರೆ ಗೊತ್ತಿಲ್ಲ. ಸೊ ಅಲ್ಲಿ ಒಬ್ಬ ವ್ಯಕ್ತಿಯ ಸೆಂಟರ್ ಆಗೋಗುತ್ತಲ್ಲ ಅದು, ಆವಾಗ ಎಲ್ಲ ಸಂಘಟನೆಗಳು ಬಿದ್ದೋಗೋದು. ಆದರೆ ಬೇರೆ ಸಂಘಟನೆಗಳ ಥರ ಬಹುಜನ ವಿದ್ಯಾರ್ಥಿ ಸಂಘ ಯಾರ್ದೋ ಜೊತೆಗೆ ಹೋದ್ರೂ ಕೂಡ ಹೋದವ್ರು ಹೋಗ್ಲಿ ಬಿಡಪ್ಪ, ಅವ್ರು ಇಷ್ಟಪಡ್ತಾರೆ ಅಂತ ಅಂತಂತ ಉಳ್ಕೊಂಡವ್ರು ಉಳ್ಕೊಂಡ್ರೆ ಹೊರತು ಉಳ್ಕೊಂಡವ್ರು ಯಾರೂ ಬೇರೆ ಎಲ್ಲೋ ಪ್ಲೇಸ್ಮೆಂಟ್ಗಳು ಮಾಡ್ಕೊಳ್ಳಿಲ್ಲ ಅಥವಾ ಬೇರೆ ಯಾವ ಸಂಘಟನೆಗಳು ಕಟ್ಕೊಳ್ಳಿಲ್ಲ, ಬೇರೆ ಸಂಘಟನೆಗಳು ಹೊಡೆದೋಗ್ತಾವಲ್ಲ ಹಂಗೆ ಬಹುಜನ ಸಿದ್ಧಾಂತದಲ್ಲೇ ಉಳ್ಕೊಂಡ್ರು. ಯಾಕೆಂದ್ರೆ ಕಾಯ ವಾಚ ಮನಸ ಹೃದಯದಲ್ಲಿ ಇದ್ದಿದ್ದು. ಆದರೆ ಓದೋರು ಯಾರೋ ವ್ಯಕ್ತಿ ಜೊತೆ ಹೋದ್ರೆ ಏನಂತಿದ್ರು ಅಂದ್ರೆ ಇವರೆಲ್ಲ ಚಳವಳಿನೇ ಬಿಟ್ಬಿಟ್ರು. ಚಳವಳಿ ಹೆಂಗೆ ಬಿಡೋಕ್ಕಾಗತ್ತೆ? ನಾವು ನಿಮ್ ಬಿಟ್ಬಿಟ್ಟಿದ್ದೀವಿ ಅಷ್ಟೇ, ನಿಮ್ಮ ಸಂಘ ಬಿಟ್ಟಿರ್ತೀವಿ, ನಿಮ್ಮ ಸಹವಾಸ ಬಿಟ್ಟಿರ್ತೀವಿ, ಚಳವಳಿ ಹೆಂಗೆ ಬಿಡೋಕ್ಕಾಗತ್ತೆ? ಮನೇಲಿ ಬಂದ್ಬಿಟ್ಟು ಚಳವಳಿ ಬಿಟ್ಬಿಡೋದಂದ್ರೆ ಅಂತ ಅಂಬೇಡ್ಕರ್ ಕಲಿಸಿದ್ರು, ಫುಲೆ ಕಲಿಸಿದ್ರು, ಪೆರಿಯಾರ್ ಕಲಿಸಿದ್ರು, ಯಾವ್ದು ನನ್ನ ಬೇಡ ಇದು, ನಂಗೆ ಸತ್ಯನಾರಾಯಣನೇ ಬೇಕು ಅಂತ ತಿರುಗತಿನಲ್ಲ, ಆಗ ಚಳವಳಿ ಬಿಟ್ಟಂಗೆ ಅದು. ಆದರೆ ಪ್ರತಿ ಕ್ಷಣವೂ ಪ್ರತಿ ಗಳಿಗೆನೂ ಪ್ರತಿ ಮೊಮೆಂಟಲ್ಲೂ ನಾವು ಚಳವಳಿನೇ ಉಸ್ ಉಸಿರಾಡಿದ್ದೀವಿ. ಉದ್ದಕ್ಕೂ ಬರೆದಿದ್ದೀನಿ, ಆ ನಂತರವೂ ಪತ್ರಿಕೆ ತಂದಿದ್ದೀನಿ. ನನಗೆ ಬಹುಜನ ವಿದ್ಯಾರ್ಥಿ ಸಂಘದಲ್ಲಿ ಬಹುಜನ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಸ್ಥಾನ ಕೊಟ್ಟದಲ್ದೇ ಪತ್ರಿಕೆ ಶುರು ಮಾಡಿದ್ವಿ, ಅದರ ಸಂಪಾದಕ ಸ್ಥಾನ ಕೊಟ್ಟದಲ್ದೇ ಮತ್ತು ಆ ನಾಟಕ ಶುರು ಮಾಡಿದ್ರು ನಮ್ಮ ಅರಾಮೇಶ್ವರದಲ್ಲಿ ಪೂನಾ ಪ್ಯಾಕ್ಟ್ ಅಂತ, ಅಷ್ಟನ್ನು ನಮಗೆ ಕೊಟ್ಟರು. ಅದ್ರ ಜೊತೆಗೆ ಬೇರೆ ಬೇರೆ ಪಾಂಪ್ಲೆಂಟ್ಸು, ಇವ್ರು ಏನೇನು ಮಾಡ್ತಾರೆ ಎಲ್ಲ ಕಾರ್ಯಕ್ರಮಗಳು, ಪ್ರಿಂಟ್ಸು, ಓದೋದು, ಬರೆಯೋದು, ಪೊಟ್ಟಣ ಕಟ್ಟೋದು, ತಗೊಂಡೋಗಿ ಹಾಕೋದು, ಎಲ್ಲ ಕೆಲಸ ನಮ್ದೇ. ಪತ್ರಿಕೆ ಶುರು ಮಾಡ್ತೀವಿ ಅಂದರೆ ಬರೆಯೋದು, ಬರೆಯೋದು ಅಂದ್ರೆ ಸುಮ್ಮ ಸುಮ್ಮನೆ ಬರೆದು ಬಿಡೋದಲ್ಲ, ಅದು ಸಂಶೋಧನೆ ಒಂದು ಪತ್ರಿಕೆಗೆ. ನಮ್ಮ ಪತ್ರಿಕೆ ಅಂದರೆ ಅದು ದಾಖಲೀಕರಣ, ಅದು ಇವತ್ತಿಗೂ ದಾಖಲೆನೇ. ಅದು ಒಂದು ಪತ್ರಿಕೆಯಲ್ಲಿ ಬರೆದ್ರೆ ಅದೇ ಸತ್ಯ ಅನ್ನುವಂಥ ಮಾತು. ಅದು ಎರಡು ನಿದರ್ಶನ ಕೊಡ್ತೀನಿ. ಪತ್ರಿಕೆ ಒಂದು ಪರ್ಟಿಕ್ಯುಲರ್ ಡೇಟಲ್ಲಿ ಪೋಸ್ಟ್ ಹಾಕಬೇಕು. ಆ ಪೋಸ್ಟ್ ಆಗಲಿಲ್ಲ ಅಂದರೆ ನಾವು ಪೋಸ್ಟಲ್ಲಿ ಕನ್ಸೆಷನ್ ತಗೊಂಡಿರ್ತೀವಿ, ಮತ್ತೆ ಪೋಸ್ಟ್ ಮಾಡೋಕ್ಕಾಗಲ್ಲ ಅದನ್ನು. ಯಾಕೆಂದರೆ ಐದು ಪೈಸೆ ಕೊಟ್ಟಿರ್ತಾರೆ ಪೋಸ್ಟ್ಗೆ, ಸಾವಿರಾರು ಜನಕ್ಕೆ ಪೋಸ್ಟ್ ಮಾಡಬೇಕು. ಅವತ್ತು ಮೀರಿದ್ರೆ ಮೂರು ರೂಪಾಯಿ ಹಾಕಬೇಕು. ನಮ್ಮ ತಾವು ಪತ್ರಿಕೆ ಪ್ರಿಂಟ್ ಹಾಕ್ಸೋಕ್ಕೆ ದುಡ್ಡಿರಲಿಲ್ಲ. ಅಂಥದ್ರಲ್ಲಿ ಆ ಡೇಟ್ಗೆ ಟೆಲಿಕಾಸ್ಟ್ ಬೇರೆಯವ್ರು ಸಹಕಾರ ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಇವರೆಲ್ಲ ಕೆಲವರು ಇವನೊಬ್ಬನೇ ಬರ್ಕತ್ತಾನೆ ಅಂತಿರ್ತಾರೆ, ಆದ್ರೆ ಪತ್ರಿಕೆ ವಿಚಾರ ಗೊತ್ತಿರಲ್ಲ ಅನೇಕರಿಗೆ. ಒಂದು ಪೇಜ್ ಮಿಸ್ ಆದ್ರೂ ಪತ್ರಿಕೆ ಪ್ರಿಂಟ್ ಕಳಿಸೋಕ್ಕಾಗಲ್ಲ, ಯಾಕಂದ್ರೆ ಆ ಪೇಜು ಫಿಲ್ ಮಾಡಬೇಕು. ಸೊ ಹಂಗಾಗಿ ಫಿಲ್ಲಿಂಗ್ಗಳಿಗೆ ನಾವು ಬೇರೆ ಬೇರೆ ಬರೆದು ಬರೆದು ಒಟ್ಟಿನಲ್ಲಿ ಬೇರೆ ಬರೆದ್ರು ಬೇರೆ ಹೆಸರಲ್ಲಿ ಬರೆದ್ರು ಬೇರೆ ಬರೆದು ಪತ್ರಿಕೆ ಕಳಿಸ್ತಿದ್ವಿ. ಒಂದ್ಸರಿ ಈ ಥರ ತಗೊಂಡೋಗಿ ಎಲ್ಲ ಊರುಗಳಿಗೆ ನಾವೇ ಪೋಸ್ಟ್ ಹೊತ್ಕೊಂಡು, ನಾನೇ ಹೊತ್ಕೊಂಡೋಗಿ ಲಿಟ್ರಲ್ಲಿ ಬಸ್ ಸ್ಟ್ಯಾಂಡ್ ಇಟ್ಕೊಂಡು ಎಲ್ಲ ಊರಿಗೂ ಹೋಗಿ ಬಸ್ಗಳಿಗೆ ಹಾಕ್ಬೇಕು ಕೆಲವು ಬಂಡಲ್ಗಳನ್ನ ಪೋಸ್ಟ್ ನಾನೇ ಮಾಡಬೇಕು. ಒಂದಿನ ನನ್ನ ಮಗಳಿಗೆ ಬೆಳಿಗ್ಗೆ ಇದ್ಲು ಹೊರಟೋದ್ಲೀಗ, ತುಂಬ ಜ್ವರ ಅವಳು, ಆವಾಗ ಮೂರು ವರ್ಷದ ಮಗಳು. ನಾನು ಪೋಸ್ಟ್ ಮಾಡಬೇಕು, ಪತ್ರಿಕೆಗಳು ಪೋಸ್ಟ್ ಮಾಡಲೇಬೇಕು, ಟೆಲಿಕಾಸ್ಟ್ ಐದನೇ ತಾರೀಕು ಅವತ್ತು. ಹೆಂಗೆ ಹೋಗೋದು? ನನಗೆ ಪತ್ರಿಕೆಗಳನ್ನೆಲ್ಲ ಬಂಡ್ಲ ಹಾಕೊಂಡು ಸ್ಕೂಟ್ರಲ್ಲಿ ಹಿಂದ್ಗಡೆ ಕಟ್ಕೊಂಡು ಅದನ್ನು ಮುಂದ್ಗಡೆ ಮಗುನ ಮುಂದೆ ಮಲಗಿ, ತುಂಬ ಜ್ವರ ಬತ್ತೊಳಗೆ ಅವಳನ್ನ ಮುಂದ್ಗಡೆ ಟ್ಯಾಂಕ್ ಮೇಲೆ ಹಿಂಗೆ ಮಲಗಿಸ್ಕೊಂಡು ಕರ್ಕೊಂಡು ಅಲ್ಲಿ ಪೋಸ್ಟ್ ಆಫೀಸ್ ಹತ್ರ ಬಂದು, ಇಲ್ಲಿ Lashkar Mohalla police station, I mean post ಆಫೀಸ್ಗೆ ಹಾಕ್ಬೇಕು ನಾವು. ಅಲ್ಲಿ ಬಂದು ಪೋಸ್ಟ್ಗೆಲ್ಲ ಹಾಕ್ಬಿಟ್ಟು ಆ ಮಗುನ ಹಂಗೆ ಇಟ್ಕೊಂಡು ಅವಳು ಎದ್ದೇಳೋ ತನಕ ನಾನು ಗಾಡಿ ಓಡಿಸಂಗಿಲ್ಲ, ಯಾಕಂದ್ರೆ ಎದ್ದು ಬಿಟ್ಟರೆ ಬಿದ್ದು ಬಿಡ್ತಾಳೆ ಗಾಡಿಯಿಂದ ಅಂತ. ಎದ್ದೇಳೋ ತನಕನೂ ಅಲ್ಲಿ ಆ ಲಷ್ಕರ್ ಪೊಲೀ ಪೊಲೀಸ್ ಸ್ಟೇಷನ್ ಮುಂದ್ಗಡೆ ಒಂದು ಸ್ಟೆಪ್ಸಲ್ಲಿ ಅವಳನ್ನ ಇಟ್ಕೊಂಡು ತೊಡೆ ಮೇಲೆ ಹಾಕೊಂಡು ಕೂತಿದ್ದೆ ನಾನು. ಇದು ಯಾರಿಗೂ ಗೊತ್ತಾಗಲ್ಲ. ಕಾಯ ವಾಚ ಮನಸ್ಸು ಅಂದ್ರಲ್ಲ ಮೇಡಮ್, ಅದಕ್ಕೆ ನಮ್ಮನ್ನು ನಾಟಕ ಮಾಡೋಕೆ ಕಳಿಸಿದ್ರು ಒಂದು ತಂಡ ಕಟ್ಟಿ, ನಮ್ಮದೇ ತಂಡ. ಊರೂರು ಊರೂರು ಅಲ್ಕ ಹೋಗ್ಬೇಕು. ಹೆಂಗೆ ಅಲ್ಕ ಹೋಗ್ಬೇಕು? ದುಡ್ಡೆಲ್ಲಿ? ದುಡ್ಡು ಗಿಡ್ಡೇನಿಲ್ಲ. ಯಾರೊಬ್ರು ಮೊನ್ನೆ ಪೋಸ್ಟಲ್ಲಿ ಹಾಕಿದ್ರು, ಏನೋ ಎಲ್ಲವನ್ನ ಬಿ ವಿ ಎಸ್ಗೆ ನಾವು ಸಪೋರ್ಟಿವ್ ಆಗಿ ನಿಂತ್ಕೊಂಡು ದುಡ್ಡು ಕಾಸನ್ನ ಸುರಿದಕ್ಕೆ ಬಿ ವಿ ಎಸ್ ಇಷ್ಟು ಚೆನ್ನಾಗಾಯ್ತು ಅಂತ. ಆಯಿತು ಸುರಿದ್ರಿ, ಓಕೆ ನೋಡ್ಕೊತೀನಿ ನಾನು ಕೇಳಿ. ನಂದು ನಮ್ಮ ಸಮಯ, ನಮ್ಮ ತುಂಬು ಯೌವನ, ತುಂಬು ಯೌವನ ಧಾರೆ ಎರೆದಿದ್ದಲ್ಲ, ಅದರಷ್ಟು ಗ್ರೇಟೆಸ್ಟ್ ತ್ಯಾಗ ಇನ್ನೊಂದು ಯಾವುದೂ ಇಲ್ಲ. ಆ ಯೌವನದಲ್ಲಿ ಯಾರು ಲವ್ ಗಿವ್ ಎಲ್ಲ ಮಾಡ್ಕೊ ಹೋಗ್ಲಿಲ್ಲ, ಲವ್ ಲೆಟರ್ ಎಲ್ಲ ಬರಲಿಲ್ಲ. ನಮ್ಮ ಸಮಯ ಅಖಂಡ ಹತ್ತು ವರ್ಷಗಳ ಸಮಯ, ತುಂಬ ಪ್ರೊಡಕ್ಟಿವ್ ಏಜ್ ಅದು, ಅದಷ್ಟು ಕೊಟ್ಬಿಟ್ವಿ ನಾವು. ತನು ಮನ ಧನ ಅಂದರೆ ತನು ಮನನ ಅರ್ಪಿಸ್ಕೊಂಡಿದ್ವಿ. ಬಸವಣ್ಣ ಇದ್ದಾನೆ ಇಲ್ಲಿ ಕೇಳಿ, ನನ್ನ ತಂಡದಲ್ಲಿದ್ದವನು. ನಾಟಕಕ್ಕೆ ಹೋಗ್ಬೇಕಾದ್ರೆ ಈ ಊರಲ್ಲಿ ನೋಡಿ ನಾಟಕ ಆಡ್ತೀವಿ, ರಾತ್ರಿನೇ ಆಡ್ಬೇಕು ನಾಟಕನ, ಯಾಕಂದ್ರೆ ಊರಿಂದ ಎಲ್ಲ ಜನ ಬಂದಿರ್ತಾರೆ. ಬೀದಿ ನಾಟಕ ನಮ್ಮದು, ಒಂದಷ್ಟು ಪ್ರಾಪರ್ಟೀಸ್ ಹೊತ್ಕೊಂಡು ಹೋಗ್ಬೇಕು. ಎತ್ಕೊಂಡು ಹೋಗಿ ನಾವಲ್ಲಿ ನಿಂತ್ಕೊಂಡು ಎಲ್ಲ ಹೊಟ್ಟೆಗಿಟ್ಟಿಲ್ಲ, ಆದರೆ ಅಂಬೇಡ್ಕರ್ ಥರ ಕೋಟ್ ಹಾಕ ಬಂದು ನಿಂತ್ಕೋಬೇಕು ನಾವಲ್ಲಿ. ಬಂದು ನಾಟಕ ಎಲ್ಲ ಎಲ್ಲ ಆಡಾದ್ಮೇಲೆ ಆ ಊರಲ್ಲಿ ಅಯ್ಯೋ ಚೌಕ ಹಾಸಿ ಹೇಳ್ಕೊಟ್ಟಿದ್ರು ಅತ್ತೆಯವರು, ಹೆಂಗೆ ಹೋಗ್ರಪ್ಪ ನೀವು ಅಂದ್ರೆ ಮುಂದೆ ಟವಲ್ ಹಾಸ್ಬಿಟ್ಟು, ಈ ಈ ನಾಟಕ ನಿಮ್ಗೆ ಇಷ್ಟ ಆಗಿದೆ ಅಲ್ವಾ, ಮುಂದೂರ್ಗೆ ಹೋಗ್ಬೇಕಲ್ವಾ, ಹಂಗಾಗಿ ನೀವೆಲ್ಲರೂ ಒಂದು ಸ್ವಲ್ಪ ದುಡ್ಡು ಹಾಕಿ ಅಂದರೆ ಎಲ್ಲ ಚಿಲ್ಲರೆ ಕಾಸು ಎಲ್ಲ ಹಾಕ್ತಿದ್ರು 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 ನಮ್ಮ ಜನ. ಅಲ್ಲಿ ಒಂದು ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಹಾಕ್ತಿದ್ರು. ಅದು ತಗೊಂಡು ಅದಕ್ಕೆ ಲೆಕ್ಕ, ಈ ಕರೆಕ್ಟಾಗಿ ಹೇಳೋ ಲೆಕ್ಕ ಎಷ್ಟಿತ್ತು ಅಂತ ಅಂತ ಈ ಬಸವಣ್ಣವರೆಲ್ಲ, ಇಲ್ಲಪ್ಪ ಕರೆಕ್ಟಾಗಿ ಇನ್ನೊಂದ್ಸಲ ಲೆಕ್ಕ ಹಾಕೋ ಬಾ ನೀನು ಅಂದ್ಬಿಟ್ಟು ಅವ್ನ ಕೈಲಿ ಲೆಕ್ಕ ಹಾಕಿಸಿ, ಸುಮ್ಮನೆ ಉದಾಹರಣೆ ಕೊಟ್ಟೆ ನೀನೆಲ್ಲ. ಆ ದುಡ್ಡು ತಗೊಂಡು ಖರ್ಚಿಗೆ ಹೋಗ್ಬೇಕು, ಊಟ ಅವರೇ ಯಾರೋ ಒಬ್ರು ಕರೆದು ಕೊಡ್ತಾರೆ, ಅಲ್ಲಿಂದ ಹೋಗ್ಬೇಕು ಬೇರೆ ಊರಿಗೆ. ಬೇರೆ ಊರು ಮುಗಿಸ್ಕೊ ಬಂದ್ವಿ ಒಂದು ಊರಿಗೆ. ಎಷ್ಟು ಸುತ್ಕೊ ಬರ್ತೀವಿ ಅಂದರೆ ನಮ್ಮ ನಮ್ಮೂರು ಚನ್ನಮಲ್ಲಿಪುರ ಅಂತ, ಅದ್ರ ಆಸುಪಾಸು ಊರಲ್ಲಿ ನಾಟಕ ಆಡ್ತೀವಿ, ನಮ್ಮೂರಲ್ಲಿ ಆಡಿಲ್ಲ. ಏನು ನಮ್ಮ ಊರಿದೆ ಅಲ್ಲಿ, ನಮ್ಮ ತಾಯಿ ಇದ್ದಾಳೆ, ನಮ್ಮ ತಂದೆ ಇದ್ದಾರೆ, ಅದು ಯಾವುದೂ ಕೇರ್ ಮಾಡ್ತಿರ್ಲಿಲ್ಲ ನಾವು. ಕಾಯ ವಾಚ ಮನಸ್ಸಲ್ಲಿ ಇದಕ್ಕೇನೆ. ಒಂದಿನ ನಮ್ಮ ತಾಯಿ ಗೊತ್ತಾಯ್ತು, ನನ್ನ ಮಗ ಇದೆಲ್ಲೋ ಬಂದು ನಾಟಕ ಆಡ್ತಾನೆ ಅಂತ ಅಂತ. ಆ ಊರಿಗೆ ಹುಡ್ಕೊಂಡು ರಾತ್ರಿ ಬಂದು, ಅವ್ರು ಬಂದಿನೇ ಒಂದು ಇದು ಗಲಾಟೆ ಆಗುತ್ತಾ ಊರಲ್ಲಿ ಅಂದರೆ, ಒಂದು ತಂಡದವರು ಮಗನೇ ನಾನು ಹೇಳ್ದೆ ಹೆಂಗೆ ನಾಟಕ ಕಲಿಸಿದ್ದೆ, ನಾಟಕ ಆಡக்கூಡದು ಅಂತ ಅವರು ಒಂದು ಊರಲ್ಲಿ ಎರಡು ಪಾರ್ಟಿ ಆಗ್ಬಿಟ್ಟಿದ್ದಾರೆ ಅವರು. ಏಯ್ ನಾಟಕ ಆಡಲೇಬೇಕು ಅಂತ ಇವನ್ ಪ್ರೆಸ್ಟೀಜು, ಮಧ್ಯೆ ನಾವು ನಿಂತಿದ್ದೀವಿ, ನಾಟಕ ಆಡ್ಬಿಟ್ರೆ ಕೊಚ್ಚಾಕ್ಬಿಡ್ತೀನಿ ಎಲ್ಲರೂ ಅಂತ ಈ ಕಡೆ ಅವನು, ಏಯ್ ಆಡದೆ ನಿನ್ ಕೊಚ್ಚಾಕ್ತೀನಿ ಅಂತ ಇವನು. ನಮ್ಮನ್ನ ಲಿಟ್ರಲ್ಲಿ ಹೇಳ್ತಿರೋದು ಮಲೇನ್ಪುರ ಊರಲ್ಲಿ. ಈಗ ಏನಾರು ಬಗೆಹರಿಸ್ಕೊಂಡ್ರೆ ನೀವು ನಾಟಕ ಆಡ್ಬೇಕಾ ಬೇಡವಾ, ನಾವು ನಾವು ಇಲ್ಲಿ ಕೂತಿರ್ತೀವಿ ಅಂತ ಎಲ್ಲ ನಮ್ಮದು ಟ್ರಂಕು ಗಿಂಕು ಎಲ್ಲ ಪ್ರಾಪರ್ಟಿ ಎಲ್ಲ ಐತಲ್ಲ ತಗೊಂಡು ಕೂತಿದ್ವಿ. ನಾನು ಬೇರೆ ಅಷ್ಟೊತ್ತು ರಾತ್ರಿ ಸೂಟ್ ಹಾಕೊಂಡು ಕೂತಿದ್ದೀನಿ. ಅಂಬೇಡ್ಕರ್ ಅವರು ಸೆಕೆ ಬೇಸಿಗೆ ಕಾಲ ಅದು, ಆದರೂ ಕಳೆಯಂಗಿಲ್ಲ. ಸೊ ಆಮೇಲೆ ಒಂದು ತೀರ್ಮಾನಕ್ಕೆ ಬಂದರು. ಆ ಗಲಾಟೆ ಎತ್ಬಿಟ್ಟು ನಮ್ಮವ್ವ ಅದು ನೋಡ್ಬಿಟ್ಟು, ಓ ನನ್ನ ಮಗನ ಕೊಚ್ಚಾಕ್ಬಿಡ್ತಾರೆ, ಇದು ಯಾಕೆ ಬೇಕಪ್ಪ ಅವನಿಗೆ ಇಷ್ಟಲ್ಲವೇ, ನೀ ಬೇಡ ಕರ್ಕಂತ ಬಾ, ಹೊಂಟ ಊರು ಊರು ಹೊಂಟಾಗ ಬಂದು ಕರಿತಾರೆ ಅವ್ರು, ಅವ್ರಿಗೆ ಗೊತ್ತಿಲ್ಲ. ಆದರೆ ಒಂದು ಸಂಭವ ಗಲಾಟೆನೆಲ್ಲ ಸ ತಣ್ಣಗೆ ಮಾಡಿ ರಾತ್ರಿ ಹನ್ನೆರಡು ಗಂಟೆಗೆ ನಾಟಕ ಶುರು ಮಾಡಿದ್ವಿ. ಅಲ್ಲಿಂದ ಬೆಳಿಗ್ಗೆ ಅಷ್ಟೊತ್ತಿಗೆ ಹಾಸನದಲ್ಲಿ ಒಂದು ನಾಟಕ ನಾಟಕ ಕಾರ್ಯಕ್ರಮ ಇತ್ತು ನಮ್ಮದೇನೆ. ಮಹೇಶಣ್ಣ ಟೆಲಿಕಾಸ್ಟ್ ನೀವು ಬಂದ್ಬಿಡ್ಬೇಕು, ಬೆಳಿಗ್ಗೆ ಇಲ್ಲಿ ಇರ್ಬೇಕು ಹತ್ತು ಗಂಟೆಗೆ. ಎಲ್ಲಿ ಹೋಗೋದು, ರಾತ್ರಿ ನಾಟಕ ಮುಗಿದಿರೋದು ಹನ್ನೆರಡು ಗಂಟೆ. ಹನ್ನೆರಡು ಗಂಟೆಯಲ್ಲಿ ನಾವೆಲ್ಲ ಎಲ್ಲರೂ ಹೊತ್ಕೊಂಡು ನಮ್ಮ ಪ್ರಾಪರ್ಟಿಗಳೆಲ್ಲ ಹೊತ್ಕೊಂಡು ಲಿಟ್ರಲ್ಲಿ ನಡ್ಕೊಂಡು ಗುಂಡ್ಪೇಟೆಗೆ ಬಂದ್ವಿ. ಯಾವನೊಬ್ಬ ಟ್ಯಾಕ್ಟ್ರಲ್ಲಿ ಅಲ್ಲಿ ತನಕ ಬಿಟ್ಟು ಅದು ಯಾವುದೋ ಕತ್ತಲಲ್ಲಿ ಎಲ್ಲರೂ ಹೋಗ್ಬಿಟ್ಟು ಕಿಲಿಗೆರೆಗೆಲ್ಲ ಕರ್ಕೊಂಡೋಗಿ ಆ ಟ್ಯಾಕ್ಟ್ರಲ್ಲಿ ಕೂತ್ಕೊಂಡು ಅವ್ನು ಅಲ್ಲಿ ಅಲ್ಲಾಡ್ಸ್ಕೊಂಡು ನಮ್ಗೆ ಇದನ್ನೇ ಉದುರಿಸಿ ಕರ್ಕೊಂಡು ಹೋಗಿ ತಂದು ಬಿಟ್ಟ. ಆಗ ತಮಿಳ್ನಾಡು ಒಂದು ಬಸ್ ಬಂತು ಬೆಳಗಿನ ಜಾವಕ್ಕೆ. ಆ ಬಸ್ಸಲ್ಲಿ ಎತ್ಕೊಂಡ್ರೆ ನಮಗೇನೋ ಜಾಗ ಕೊಡ್ತಾರೆ, ನಮ್ಮ ಪ್ರಾಪರ್ಟಿ ಹಾಕ್ಬೇಡಿ ಅಂತ ಅವನು ಈ ಏನೇನೋ ಇಟ್ಕೊಂಡಿದ್ಮೇಲೆ ಗೋಡೆ ಥರ ಪ್ರಾಪರ್ಟಿ ಅವೆಲ್ಲ ಅದನ್ನೆಲ್ಲ ಮುದುರಿಗಿದ್ರೆ ಏನೋ ಮಾಡಿ ಎತ್ಕೊಂಡು ನಿದ್ರೆ ಇಲ್ದೇನೆ ಬೆಳಗಿನ ಜಾವಕ್ಕೆ ಹೋಗಿ ಹಾಸನಕ್ಕೆ ಹೋಗಿ ಎತ್ಕೊಂಡು ನಾಟಕ ಆಡಿದ್ವಿ. ಅಂದರೆ ಈ ಪ್ರಸಂಗಗಳು ಯಾಕೆ ಹೇಳ್ತೀವಿ ಅಂದರೆ ಲಿಟ್ರಲಿ ಸ್ಯಾಕ್ರಿಫೈಸ್ ಅಂತಿದೆಯಲ್ಲ, ನಾವು ಯಾವತ್ತೂ ಬೇಜಾರು ಮಾಡ್ಕೋತಿರ್ಲಿಲ್ಲ ನಾವು. ಯಾಕಂದರೆ ಈ ಸಂಘವನ್ನು ನಾವು ಕಟ್ಟಬೇಕು ಅಂತ. ಇದೆಲ್ಲದರ ಪ್ರತಿಫಲನ ಯಾರು ತಗೊಂಡ್ರು? ಯಾರು ತಗೊಂಡ್ರಪ್ಪ? ತಗೊಂಡವ್ರು ನಮ್ಗೇನು ಕೊಟ್ಟರು? ಅದಕ್ಕೇನೆ ಹೇಳ್ತು, ಬಹುಜನ ವಿದ್ಯಾರ್ಥಿ ಸಂಘ is meant for sacrifices. ನಾನು ಒಬ್ಬನೇ ಇದು, ನಾನು ಒಬ್ಬಂದೇ ಹೇಳ್ತಿಲ್ಲ, ನಾನು ಅನೇಕ ಇಲ್ಲಿ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿನೂ ಅಷ್ಟು ಕಮಿಟೆಡ್. ಇಲ್ಲಿ ಮಧ್ಯಾಹ್ನ ಅಂತ ಒಂದು ಊರ್ಲಿ ನಾಟಕ ಆಡ್ತೀವಿ ನಾವು. ಆ ಊರ್ಲಿ ಅವ ಹತ್ತು ಕರೆದ್ರೂ ಗಾಂಧಿ ಪಾತ್ರಧಾರಿಗೆ ಒಂದು ಗ್ಲಾಸ್ ನೀರು ಕೊಡಲ್ಲ, ಕೊಡಲ್ಲ ನಿನ್ಗೆ ಅಂತ. ಊರು ಮಗನೇ, ನೀನು ಇಷ್ಟು ಅಂಬೇಡ್ಕರ್ಗೆ ಇಷ್ಟು ಕಷ್ಟ ಕೊಟ್ಟಿದ್ಯಾ, ಕೊಡಲ್ಲ, ನೀರನ್ನೇ ಕೊಡಲ್ಲ, ಕೊಡ್ಬಿಡಿ ಕಣೆ ಅವ್ರಿಗೆ, ನೀರ ಕ್ಯಾರೆಕ್ಟರ್ ಸೇರಿಸ್ಬಿಡಿ ಕಣೆ ಅವ್ರಿಗೆ. ಅವನ್ನ ಊರ್ಲಿ ಬಹಿಷ್ಕರಣೆ ಹಾಕ್ಬಿಟ್ರು. ಲಿಟ್ರಲಿ ಕನೆಕ್ಟ್ ಆಗ್ತಿದ್ದಂಗೆ ಗಾಂಧಿ. ನಾವು ಹೆಂಗ್ ಗೊತ್ತಾ ನಾಟಕ ಮಾಡ್ತಿದ್ವಿ ನಾವು, ನಾವು ನಾಟಕ ಮಾಡಿದ್ರೆ ಆ ಊರಿಗೆ ಹೋದಾಗ ಅಲ್ಲೇ ಒಂದು ಡೈಲಾಗ್ ಚೇಂಜ್ ನಮ್ದು, ಇಲ್ಲೋದಾಗ ಇಲ್ಲೇ ಡೈಲಾಗ್. ಯಾಕಂದ್ರೆ ಅಲ್ಲಿ ನಾವು ಇದನ್ನ ವೋಟ್ ಬ್ಯಾಂಕ್ ಕ್ರಿಯೇಟ್ ಮಾಡ್ಬೇಕಾಗಿತ್ತಲ್ಲ ನಾವು ಜನಗಳನ್ನ. ಅದಕ್ಕೋಸ್ಕರ ಏನು ಮಾಡೋದು, ಈ ಊರಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬಂದು ಮಾತಾಡ್ದಂಗೆ ಮಾತಾಡ್ಬೇಕು ನಾವು. ನನ್ನ ದೇಶದಲ್ಲಿ ಇರ್ತಕ್ಕಂಥ ಈ ಆ ಊರ ನಾಯಕರಿದ್ದಾರ, ಉಪ್ಪಾರಿದ್ದಾರ, ನೀವೆಲ್ಲರೂ ಒಂದಾಗಬೇಕು ಅಂತ ಹೇಳಿದ ಹೆಂಗೆ ಅಂಬೇಡ್ಕರ್ ಮೇಲೆ ಹೇಳ್ಬೇಕಲ್ಲ, ಉಪ್ಪಾರರು, ನಾಯಕರು, ಲಿಂಗಾಯತರು ಎಲ್ಲರೂ ಒಂದಾಗಬೇಕು ಅಂತ ನಾನು ಬಯಸ್ತೀನಿ ಅಂತ ಅಂಬೇಡ್ಕರ್ ರೋಲ್ ಮಾತಾಡುತ್ತೆ. ಹಂಗೆ ಮಾತಾಡೋದು ನಾವು. ಅಂದ್ರೆ ಅಂಬೇಡ್ಕರ್ ನಮ್ಗೆ ಹಿಂಗೆಲ್ಲ ಹೇಳಿದಾರೆ ಅಂತ ಅವ್ರು ಅನ್ಕೋಬೇಕು. ಗಾಂಧಿ ವಿಪರೀತ ಟಾರ್ಚರ್ ಕೊಡ್ಬೇಕು ಅಂಬೇಡ್ಕರ್ ಅವ್ರಿಗೆ. ಹಂಗೆ ಕೊಟ್ಟು ಕೊಟ್ಟು ಅವನಿಗೆ ಏನಾಯ್ತು ಪಾಪ, ಅವ್ನಿಗೆ ಒಂದು ಗ್ಲಾಸ್ ಟೀ ಎಲ್ಲ ನೀರು ಕೊಡಲಿಲ್ಲ ಯಾರು ಅವನಿಗೆ ಗಾಂಧಿಗೆ. ಅಂದ್ರೆ ಅಷ್ಟು ಇನ್ವಾಲ್ವ್ ಆಗಿ ಮಾಡ್ತಿದ್ರು ಹುಡುಗರು. ನಾಟಕ ಮಾಡ್ತಿದ್ವಿ, ಪತ್ರಿಕೆ ಬರಿತಿದ್ವಿ, ಪುಸ್ತಕಗಳು ತರ್ತಿದ್ವಿ. ನಮ್ಮದೇ ಒಂದು ರೂಢಿಗತ ಮಾಡಿದಂಥ ಕ್ಯಾಲೆಂಡರ್, ಬೇರೆ ಕ್ಯಾಲೆಂಡರ್ಗಳಲ್ಲಿ ಷಷ್ಠಿ ಅದು ಇದು ಪಂಚಮಿ ಎಲ್ಲ ಇರ್ತವೆ. ಅದು ನಮ್ಮ ಕ್ಯಾಲೆಂಡರ್ಗಳಲ್ಲಿ ನಮ್ಮ ದಿನಗಳೇನು, ನಮ್ಮ ಪೂರ್ವಿಕರ ಹುಟ್ಟಿದ ದಿನ ಏನು, ಅವ್ರ ಪುಣ್ಯತಿಥಿ ಯಾವತ್ತು, ಈ ಥರದ ಕ್ಯಾಲೆಂಡರ್ಗಳು ಸೃಷ್ಟಿ ಮಾಡಿದ್ವಿ. ನಾವೇ ಪಯನೀರುಗಳು. ಇಂಥ ಕ್ಯಾಲೆಂಡರ್ಗಳು ಸೃಷ್ಟಿ ಮಾಡೋದಕ್ಕೆ ನಾವೇ ಪಯನೀರ್ಗಳು. ಇವತ್ತು ಎಲ್ಲರೂ ಮಾಡ್ತಾರೆ ಅಂತ ನಮ್ಮ ಕ್ಯಾಲೆಂಡರ್ ಬಂತು, ಓಕೆ ಸಂತೋಷ.
ಸೊ ಈ ಥರ ನಮ್ಮ ಗೀತೆಗಳು ಈಗ ಎಲ್ಲಪ್ಪ ಈ ಹಳೆ ಕಾಲದಲ್ಲಿ ಆಡ್ತಿದ್ದ ಗೀತೆಗಳು ಯಾರು ಆಡ್ತಾರೆ ಈಗ? ಎಲ್ಲ ಅನಸೂಯ ಸೋಮಶೇಖರ್ ಅವ್ರು ಬರೆದಿರತಕ್ಕಂಥ ನಾಲ್ವಡಿಯವ್ರ ಮೇಲೆ, ಶಾಹು ಅವ್ರ ಮೇಲೆ, ಬಾಬಾ ಸಾಹೇಬ್ ಅವ್ರ ಮೇಲೆ, ಆರ್ ಎಂ ಮಹೇಶ್ ಅವ್ರು ಬರೆದಿರ್ತಕ್ಕಂಥ ಹಾಡು ಅದನ್ನೇ ಆಡೋದು. ಅಂದರೆ ಈ ಹಾಡು ನಾವು ಆಡಲೇಬೇಕು ಅಂತ ಕಂಪಲ್ಸನ್ ಅಲ್ಲ ಅದು. ಆ ಹಾಡುಗಳಲ್ಲಿದ್ದ ಮೀನಿಂಗ್ ಏನು, ನಾವು ಕೊಟ್ಟಂಥ ಮೀನಿಂಗ್ ಏನು ಅನ್ನೋದು ನಮಗಿರ್ಬೇಕಾದಂಥ ಡಿಫ್ರೆನ್ಸ್. ಸೊ ಇಷ್ಟೆಲ್ಲವನ್ನ ತ್ಯಾಗ ಮಾಡಿ ನೀವು ಕೊಟ್ಟಂಥ ಎಲ್ಲ ಕೆಲಸಗಳನ್ನ, ಅಸೈನ್ಮೆಂಟ್ಸ್ಗಳನ್ನು ನಾವು ಕಾಯ ವಾಚ ಮನಸ ಎಕ್ಸಿಕ್ಯೂಟ್ ಮಾಡಿದ್ದೀವಿ. ಇವತ್ತು ಆ ಕಾರಣಕ್ಕೋಸ್ಕರ ನಾನು ನಾ ಮೂರು ಪುಸ್ತಕ ಬರೆದು ರೆಡಿ ಇತ್ತು, ನಾಲ್ಕು ಪುಸ್ತಕ ರೆಡಿ ಇತ್ತು ನಂದು. ಬಿಡುಗಡೆ ಮಾಡೋದು ಯಾವತ್ತು ಅಂತ ಕಾಯ್ತಾ ಇದ್ದೆ. ಈ ಬಹುಜನ ವಿದ್ಯಾರ್ಥಿ ಸಂಘದಲ್ಲೇ ಬಿಡುಗಡೆ ಆಗಬೇಕು ಅಂತ ಇತ್ತೇನೋ ಗೊತ್ತಿಲ್ಲ. ಇವತ್ತು ಮಾಡಿದಂಥ ಪುಸ್ತಕಗಳು ಮೊದಲೇ ರೆಡಿ ಇತ್ತು ಅದು. ಇವತ್ತು ನಾಲ್ಕು ಪುಸ್ತಕ ರಿಲೀಸ್ ಮಾಡೋದು ನಾವಿಲ್ಲಿ. ಒಂದು ಎಲ್ಲಿದೆ ಪ್ರಜಾಪ್ರಭುತ್ವ, ಇನ್ನೊಂದು ಬಹಿಷ್ಕೃತ ಭಾರತ, ಇನ್ನೊಂದು ಸಂವಿಧಾನ, ಮತ್ತು ಅನ್ಸೋಗೆ ಅವ್ರದ್ದು ಸ್ವಾಭಿಮಾನಕ್ಕಿಲ್ಲ ಸೋಲು. ಅಂದರೆ ನಮ್ಮ ಪರಂಪರೆ ಹೆಂಗೆ the legacy is continuing ಅಂತ. ಸೊ ನಮ್ಮ ಹತ್ರ ಆ ಲೆಗಸಿ ಇದೆಯಲ್ಲ, ಆ ಲೆಗಸಿ ಇದ್ದದಕ್ಕೇ ನೀವೆಲ್ಲರೂ ಒಂದು ಫೇಸ್ಬುಕ್ಕಲ್ಲಿ ನೋಡ್ಕೊಂಡು, ಫೋನ್ ಕಾಲಲ್ಲಿ ನೋಡ್ಕೊಂಡು ಬಂದಿದ್ದೀರಾ. ಒಂದು ಕಾರ್ಯಕ್ರಮಕ್ಕೆ ನೂರು ಜನ ಸೇರ್ಸೋಕ್ಕೆ ತುಂಬ ಕಷ್ಟ ಆಗುತ್ತೆ. ಆದರೆ ಬಹುಜನ ವಿದ್ಯಾರ್ಥಿ ಸಂಘಕ್ಕೆ ಯಾಕೆ ಬರ್ತಾರೆ ಅಂತಂದರೆ that is the legacy. ಆ ಲೆಗಸಿಯನ್ನು ನೀವು ಕ್ಯಾರಿ ಮಾಡ್ತಾ ಇದ್ದೀರಾ, ಅದೇ ಪರಂಪರೆ. ಸೊ ಈ ಪರಂಪರೆಯನ್ನು ಎಷ್ಟು ಅದ್ಭುತವಾಗಿ ಕ್ಯಾರಿ ಮಾಡ್ಬೋದಾಗಿತ್ತು ಅಂದರೆ ಆಳುವ ಸರ್ಕಾರಗಳಿಗೆ ನಮ್ಮ ಮಾತುಗಳನ್ನ ಕಲಿಸ್ಬೋದಾಗಿತ್ತು. ಒಂದ್ಸರಿ ಕೃಷ್ಣಮೂರ್ತಿ ನಾನು ನಮ್ಮಿಬ್ಬರಿಗೂ ನೆನಪಿದೆ, ಅಂದರೆ ಆಳುವ ಸರ್ಕಾರಗಳು ನಮ್ಮ ಮಾತನ್ನ ಕೇಳ್ತವೆ, ನಾವು ಸ್ಟ್ರೈಕ್ ಮಾಡಬೇಕಾಗಿಲ್ಲ, ಗಲಾಟೆ ಮಾಡಬೇಕಾಗಿಲ್ಲ. ದೊಡ್ಡ ಕಾಡ್ ದೊಡ್ಡ ಕಾಟ್ ಕಾಟೂರ ದೊಡ್ಡ ಕಾನ್ಯ ದೊಡ್ಡ ಕಾನ್ಯಕ್ಕೆ ಕುಮಾರಸ್ವಾಮಿ ಗ್ರಾಮವಾಸ್ತವ್ಯಕ್ಕೆ ಬಂದರು ದಲಿತರ ಮನೆಗೆ. ನಾವು ಹೋದ್ವಿ ಅಲ್ಲಿಗೆ. ಹೋಗ್ಬಿಟ್ಟು ಇನ್ನ ಕುಮಾರಸ್ವಾಮಿ ದಲಿತರ ಮನೆಗೆ ಹೋಗಿರ್ಲಿಲ್ಲ, ಅರ್ಧಕ್ಕೆ ತಡೆದು ನಿಲ್ಲಿಸ್ತಾ ನಮ್ಮ ಹತ್ರ ಮಾತಾಡಲೇಬೇಕು, ಬಹುಜನ ವಿದ್ಯಾರ್ಥಿ ಸಂಘದಿಂದ ಬಂದಿರೋ ಅಂತ. ಚಿಕ್ಕ ಹುಡುಗರು ನಾವು ಆಗ ಇಪ್ಪತ್ತೈದು ವರ್ಷ ಹಳೆ ಅಂದ್ರೆ ಚಿಕ್ಕ ಹುಡುಗರಾಗ, ಈಗ ಐವತ್ತು ವರ್ಷ ಆಗಿದೆ ನಮಗೆ, ಸಂಘಕ್ಕೆ ಇಪ್ಪತ್ತೈದು ವರ್ಷ, ನಾವು ಅವಾಗ ಇನ್ನೂ ಇಪ್ಪತ್ತೈದು ವರ್ಷ ಚಿಕ್ಕವರು. ಅವರು ಎಷ್ಟು ಗಟ್ಸು ಅಂದರೆ ನಮಗೆ ಕುಮಾರಸ್ವಾಮಿ ಕಾರ್ಗೆ ಅಡ್ಡ ಹಾಕಿ ಅಲ್ಲೆಲ್ಲ ಪೊಲೀಸರು ಇರ್ತಾರೆ, ತುಂಬ ಸೆಕ್ಯೂರಿಟಿ ಇರುತ್ತೆ, ಮಿನಿಸ್ಟರ್ ಚೀಫ್ ಮಿನಿಸ್ಟರ್ ಅಂದರೆ. ನಾನು ಮತ್ತೆ ಕೃಷ್ಣಮೂರ್ತಿ ಅಡ್ಡ ಹಾಕ್ಬಿಟ್ಟು ನಮ್ಮ ಮಾತನ್ನ ಕೇಳಿಸ್ಕೊಳ್ಳೇಬೇಕು ನೀವು ಅಂತ. ಏ ಆಯ್ತು ಬನ್ನಿರಿ ಅಲ್ಲಿ ಕೇಳಿಸ್ಕೊತೀವಿ, ಏನು ಮಹಾ ನಿಮ್ಮ ಮಾತು ಕೇಳಿಸ್ಕೊಳಕ್ಕೆ ಅಂತ ದುರಂಕಾರದಲ್ಲಿ ಮಾತಾಡಿದ್ರು ಕುಮಾರಸ್ವಾಮಿ. ಸಾರ್ ಕರೆಕ್ಟಾಗಿ ನಿಂತ್ಕೆ ಕೇಳಿಸ್ಕೊಳ್ಳಿ, ನಮ್ಮ ಅಹವಾಲಿದೆ ಇದು, ನೀವು ನೀವೇನಕ್ಕೆ ನೀವು ದಲಿತ ದಲಿತರ ಮನೆಗೆ ನೀವು ಉಳ್ಕೊಳಕ್ಕೆ ಬರ್ತೀರಾ, ನಿಮ್ಮದೇ ಊಟ ಮಾಡ್ತೀರಾ ಅಥವಾ ದಲಿತರ ಮನೇಲಿ ಕೂಡ ಊಟ ಮಾಡ್ತೀರಾ, ದಲಿತರ ಮನೆಗೆ ಬರ್ತಿದ್ದು ವಾಸ್ತವಕ್ಕೆ ಅವರು ಅಂತ ಪ್ರಶ್ನೆ ಮಾಡಿ ಈ ದೇಶದ ವಿದ್ಯಾರ್ಥಿಗಳಿಗೆ ಅಥವಾ ಈ ರಾಜ್ಯದ ವಿದ್ಯಾರ್ಥಿಗಳಿಗೆ ಇಂತಿಂಥ ಕಷ್ಟಗಳಾಗ್ತಾ ಇದೆ, ನೀವು ಪರಿಹರಿಸ್ತೀರಾ ಅಂತ ಪ್ರಶ್ನೆ ಮಾಡೋದು. ಅದನ್ನೆಲ್ಲ ಆಮೇಲೆ ಉತ್ತರ ಕೊಡ್ತೀನಿ ಹೋಗಿ ನಾನು ಅಂತ ಹೋದ ಅಂತ ನಿಂತ್ಕೊಂಡು ಮಾತಾಡ್ದ. ಆಯ್ತು ಬಿಡಿ ಅಂದ್ಬಿಟ್ಟು ಕಾರ್ ನಿಲ್ದವನು, ತಡಿಬಿಡಿ ಅವನ್ನ ಅಂತ. ಅಂದರೆ ಪ್ರಶ್ನೆ ಮಾಡುವಂಥ ಶಕ್ತಿಯನ್ನ, ಅಥವಾ ಹೇಳ್ಕೊಟ್ಟ ಮಾತು ಕಟ್ಕೊಟ್ಟ ಬುತ್ತಿ ಅಂತಾರಲ್ಲ, ಆ ಹೇಳ್ಕೊಟ್ಟ ಮಾತು ಕಟ್ಕೊಟ್ಟ ಬುತ್ತಿ ಎಲ್ಲಿ ತನಕ ಬರುತ್ತೆ ಅಂತ ಒಂದು ಗಾದೆ ಇದೆಯಲ್ಲ, ಆ ಗಾದೆ ಪ್ರಕಾರ ಇರೋರು ಮಾತ್ರವೇ ಅಂಧಭಕ್ತರ ಥರ ಆಡೋರು. ಅವ್ರು ಯಾವುದೇ ಪಕ್ಷದಲ್ಲಿರಲಿ, ಯಾವುದೇ ವ್ಯಕ್ತಿ ಜೊತೆ ಇರಲಿ, ಅವ್ರಿಗೆ ಅಷ್ಟೇ ಗೊತ್ತು. ಆದ್ರೆ ನಮ್ದೇನು ಗೊತ್ತಾ, ನಮ್ಮದು ಬರೀ ಹೇಳ್ಕೊಟ್ಟು ಮಾತಲ್ಲ. ಮೋಹನ್ ಕುಮಾರ್ ಎಷ್ಟು ಹೇಳ್ಕೊಟ್ರು ಕ್ಯಾಂಪ್ಲಿ ಅಷ್ಟೇ ಅಲ್ಲ ನಮ್ಮದು. ಮೋಹನ್ ಕುಮಾರ್ ಅವ್ರನ್ನು ಪ್ರಶ್ನೆ ಮಾಡುವಂಥ ಪ್ರಶ್ನೆಗಳು ನಮ್ಮ ಹತ್ರ ಅಂದ್ರೆ ಅಧ್ಯಯನ ಮಾಡ್ತೀವಿ ನಾವು.
ನಾವು ಬೇಕಾದಷ್ಟು ಅಧ್ಯಯನ ಸೆಲ್ಫ್ ಸ್ಟಡಿ ಮಾಡಿದ್ವಿ ಬೇಕಾದಷ್ಟು. ನಂದು ಬಯೋಟೆಕ್ನಾಲಜಿ ಆದ್ರೂ ನಾನು ಜಿಯೋಗ್ರಫಿನೂ ಓದ್ತೀನಿ, ಹಿಸ್ಟ್ರಿನೂ ಓದ್ತೀನಿ, ಎಕನಾಮಿಕ್ಸ್ನು ಓದ್ತೀನಿ, ಸ್ಟ್ಯಾಟಿಸ್ಟಿಕ್ಸ್ ಓದ್ತೀನಿ, ಎಲ್ಲ ಓದ್ತೀನಿ. ಯಾಕೆಂದರೆ because for study purpose, ನಾವು ಅರ್ಥ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ. ಹಾಗಾಗಿ ಸ್ವಂತ ನಾಲೆಡ್ಜ್ಗಳನ್ನ ಗೈನ್ ಮಾಡ್ಕೋಬೇಕು. ಆಮೇಲೆ ಕಾಲ ಕಾಲಕ್ಕೆ ನಮ್ಮನ್ನು ನಾವು ಬದಲಾಯಿಸ್ಕೋಬೇಕು. ಕಾಲ ಕಾಲದ ಡಿಮ್ಯಾಂಡ್ ತಕ್ಕಂಗೆ ನಮ್ಮ ನಾಲೆಡ್ಜನ್ನ ನಾವು ಕೂಡ ಚೇಂಜ್ ಮಾಡ್ಕೋಬೇಕು, ನಮ್ಮ ಆಟಿಟ್ಯೂಡ್ಗಳು ಚೇಂಜ್ ಮಾಡ್ಕೋಬೇಕು ಅನ್ನುವಂಥ ಮಾನದಂಡಗಳು ಇಟ್ಕೊಂಡು ವಿದ್ಯಾರ್ಥಿ ಸಂಘವನ್ನು ಮುಂದುವರಿಸಬೇಕು ಅಂತ ನಮಗೆ ಅನ್ನಿಸ್ತು. ಇದು ಯಾಕೆ ಅನ್ನಿಸ್ತು ನಮಗೆ ಮತ್ತೆ ಇದು ಯಾರ್ದೋ ವಿರುದ್ಧವಾಗಿ ಮಾಡಿದ್ರು ಅನ್ನುವಂಥ ಆರೋಪ ಇದೆಯಲ್ಲ, ಅದೆಲ್ಲವೂ ಅಪ್ಪಟ ಸುಳ್ಳು. ಈಗ ಬೆಳಕು ಹೊಳಪು ಅಂತ ಏನೋ ಅಂತ ಆರ್ ಎಸ್ ಎಸ್ನವರು, ಸಂಘ ಪರಿವಾರದವರು ಅಂಬೇಡ್ಕರ್ ಅವ್ರನ್ನ ಎತ್ಕೊಂಡಿದ್ದಾರೆ. ಮತ್ತೆ ಸಂವಿಧಾನ ಬರ್ತಾ ಇದೆ ಹೊಸದೊಂದು, ಬರಲಿ, ಆ ಸಂವಿಧಾನ ಬರಬೇಕು ಅಂತ ನಾನು ಆಸೆ ಪಡ್ತೀನಿ. ಆ ಸಂವಿಧಾನ ಬಂದು ಮತ್ತೆ ಗುರುಕುಲ ಪದ್ಧತಿಗೆ ಹೋಗಿ, ಅವ್ರು ಹೇಳ್ತಾರಲ್ಲ ಗುರುಕುಲ ಕುಲ ಪದ್ಧತಿ ಬರಬೇಕು ಅಂತ, ಆ ಥರದ ಗುರುಕುಲ ಪದ್ಧತಿಗೆ ಹೋಗಿ ಈ ದೇಶದ ಜನ ಮತ್ತೆ ರೌರವ ನರಕವನ್ನು ಅನುಭವಿಸ್ಬೇಕು. ಆವಾಗಲೇ ಅವ್ರಿಗೆ ಗೊತ್ತಾಗೋದು. ನಾವು ಅವ್ರನ್ನ ಪಾರ್ ಮಾಡಬಾರ್ದು, ಪಾರ್ ಮಾಡೋಣ ಬನ್ನಿ ಅಂದ್ರೆ ಬರಲ್ಲ. ಹೋಗಿ ಗುರುಕುಲ ಪದ್ಧತಿಯಲ್ಲಿ ಯಾರಿಗಿದ್ದಪ್ಪ ಎಲ್ಲ ಎಜುಕೇಷನು ನಮಗಿಲ್ಲ ಅಲ್ಲಿ, ಗೊತ್ತಲ್ಲ ಮಾಮೂಲಿ ವರ್ಣ ವ್ಯವಸ್ಥೆಯಲ್ಲಿ. ಸೊ ಹಂಗಾಗಿ ಇಂಥ ದುರಿತ ಕಾಲದಲ್ಲಿ ಒಂದು ಫೋರಮ್ ಬೇಕು ನಮಗೆ ಅಂತ ಸ್ವತಃ ಮೋಹನ್ ಕುಮಾರ್ ಅವರೇ ನಮ್ಮ ಮನೆಗೆ ಬಂದರು. ಅವಾಗ ಅವಾಗ ಮೀಟಿಂಗ್ ಸೇರ್ಕೊಂಡು ನಾವು ತುಂಬ ಜನ ಪದೇ ಪದೇ ಮೀಟಿಂಗ್ ಸೇರ್ತಿರ್ತೀವಿ, ಹಾಸ್ಟೆಲ್ಗಳಿಗೆ ಹೋಗ್ತಿರ್ತೀವಿ, ಮಾತಾಡ್ತಿರ್ತೀವಿ. ನಾವು ಯಾವತ್ತೂ ನಿಲ್ಲಲ್ಲ, ನಮ್ಮ ವಿಚಾರಧಾರೆಗಳನ್ನ ಹೇಳ್ತಾನೆ ಇರ್ತೀವಿ. ಸೊ ಒಂದ್ಸಲ ಬಂದು ಇದನ್ನ ಮತ್ತೆ ರಿವೈವ್ ಮಾಡ್ಬೇಕಲ್ಲ, ಇದನ್ನ ಮಾಡಿದ್ರೆ ಒಳ್ಳೇದಾಗೋದು. ಈ ನಾನು ಆ್ಯಕ್ಚುಲಿ ಈ ಸಂಘದ ಹೆಸರೇ ಬೇಡ ಅಂದೆ ಮತ್ತೆ, ಯಾಕೆಂದರೆ ಮತ್ತೆ ನಮಗೆ ಒಂದು ಅದ್ರ ಮೇಲೆ ಒಂದು ಗೂಬೆ ಕೂರಿಸ್ಬಿಟ್ಟಿದ್ದಾರೆ, ಬೇರೆಯವ್ರು ಬಂದು ಒಂದು ಮಸಿ ಬೆಳೆದು ಬಿಟ್ಟಿದ್ದಾರೆ, ಬೇರೆಯವ್ರು ಬಂದು ಅದಕ್ಕೆ ಅದರದ್ದು ಮಸಿ ಮಸಿ ಅಲ್ಲ, ಬೇರೆಯವ್ರು ಬಂದು ಮಸಿ ಬೆಳೆದಿದ್ದಾರೆ, ಇದು ಬೇಡ ಅಂದೆ. ಇಲ್ಲ ಇದನ್ನೇ ಕಂಟಿನ್ಯೂ ಮಾಡಬೇಕು, ಅದಕ್ಕೊಂದು ಲೆಗಸಿ ಇದೆ ಅಂತ ಹೇಳಿ ಒಂದು ಮಾತುಕತೆ ಆದಮೇಲೆ ನಾವು ಜನವರಿ ಇಪ್ಪತ್ತಾರರಲ್ಲಿ ಸೃಷ್ಟಿಯಾಗಿದ್ದು, ಜನವರಿ ಇಪ್ಪತ್ತಾರರ ಮುಖಾಂತರ ಮತ್ತೆ ನಾವು ಆಚೆ ಬರಬೇಕು ಅಂತ ಹೊರಟ್ರೆ ಏನು ತಗೋ ನಮಗೆ ವಿರೋಧಗಳ ಸುರಿಮಳೆ ರಾಶಿ ಫೇಸ್ಬುಕ್ಕಲ್ಲಿ, ವಾಟ್ಸಪ್ಪಲ್ಲಿ, ಜಾಲತಾಣದಲ್ಲಿ ವಿರೋಧಗಳ ಸುರಿಮಳೆ. ಇರಲಿ, ವಿರೋಧಿಸ್ಕೊಳ್ಳಿ, ನಾವು ನಮ್ಮಷ್ಟು ನಮ್ಮದಾರಲ್ಲ. ನೀವೇ ಹೇಳ್ತಿರಲ್ಲ, ಆನೆ ನಡೀತಾ ಇರಬೇಕು, ನಾಯಿ ಬೊಗಳ್ತಾ ಇರ್ಬೇಕು ಅಂತ. ನಾವೇ ಆನೆ ನಡೀತಾ ಇದ್ದೀವಿ. ಇವನೇ ನೀವೇ ಹೇಳ್ತಿರಲ್ಲ, dust has gone to dustbin ಅಂತ, ಡಸ್ಟೇ ನೀವೇ. ನಾನು ಈಗಲೇ ನಾನು ನೇರ ಯಾವತ್ತಿದ್ರು ಬೇಕಾದ್ರೆ ಮಹೇಶ್ ಹೇಳ್ತೀನಿ, ಯಾಕ್ರಪ್ಪ ನಾನು ಇಷ್ಟೊಂದು ಟೀಕೆ ಮಾಡ್ತೀರ ಅಂತಂದ್ರೆ, ನೀವು ನಮಗೆ ಅಂಬೇಡ್ಕರ್ ವಾದ ಎಲ್ಲ ಕಲಿಸ್ಬಿಟ್ಟು ಹೋಗಿದ್ರೆ ನಾವು ಅದನ್ನೇ ಮಾತಾಡ್ತೀವಿ, ನೀವೇ ಎಲ್ಲ ತಪ್ಪು ದಾರಿ ಹೊಂಟಾಗ್ಬಿಟ್ಟಿರೋದ್ರಿಂದ ನಿಮ್ಗೆ ಅದು ತಪ್ಪು ಅನ್ಸುತ್ತೆ ಅಷ್ಟೇ. ಅವ್ರಿಗೆ ಹೇಳ್ತೀನಿ, ಅವ್ರೆಲ್ರಿಗೂ, ಅವ್ರ ಅಭಿಮಾನಿಗಳಿಗೆಲ್ರಿಗೂ, ಎಲ್ಲ ಅವ್ರ ಅನುಯಾಯಿಗಳಿಗೆಲ್ಲರಿಗೂ ಇಷ್ಟು ನಾವು ಕರೆಕ್ಟ್ ದಾರಿ ಹೋಗ್ತಾ ಇದ್ದೀವಿ. ನೀವು ತಪ್ಪು ತಪ್ಪು ಮಾಡ್ತಿರಲ್ಲ, ಅವಾಗ ನಮಗೆ ಸರಿ ಅನ್ಸಲ್ಲ, ಅದನ್ನ ಖಂಡಿಸ್ಲೇಬೇಕು ಅನ್ಸುತ್ತೆ, ಟೀಕಿಸ್ಲೇಬೇಕು ಅನ್ಸುತ್ತೆ. ಅಂದ್ರೆ ಆ ಕ್ಯಾಂಪ್ನ ನಾವು ಬೈತಾ ಇದ್ದೀವಿ, ಮನುವಾದಿಗಳ ಕ್ಯಾಂಪ್ನ, ನಿಮ್ಮನ್ನು ಬೈತಾ ಇಲ್ಲ. ಅದೇ ಕ್ಯಾಂಪ್ನ ನೀವು ನಿಂತ್ಕೊಂಡ್ರೆ ನಿಮ್ಮನ್ನೂ ಬೈತೀವಿ, ನಿಮಗೂ ಹೊಡಿತೀವಿ. ಯಾವುದು ಜೀವ ವಿರೋಧಿ ಕ್ಯಾಂಪ್ ಇದೆಯೋ ಆ ಕ್ಯಾಂಪ್ ನಿಂತ್ಕೊಂಡ್ರೆ ನಿಮಗೂ ಕಲ್ಲು ಹೊಡಿತೀವಿ. ಅವ್ರು ಹೊಡಿತಾ ಇದೀವಿ ಈಗ ಆಲ್ರೆಡಿ. ಆ ಬಾಣಕ್ಕೆ ನೀವು ಹೋಗಿ ಎದೆ ಕೊಟ್ಕೊಂಡ್ರೆ ನಾವೇನು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಾವು ನಮ್ಮ ಪರಂಪರೆಯನ್ನು ಕಾಪಾಡಬೇಕಾಗಿದೆ.
ನಮ್ಮ ಹೋರಾಟದ ರಥವನ್ನು ಎಳೆಯಬೇಕಾಗಿದೆ. ಹಾಗಾಗಿ ಈಗಲೂ ಸಾಂಸ್ಕೃತಿಕವಾಗಿ ಮತ್ತು ವಿದ್ಯೆ ವಿದ್ಯಾರ್ಥಿಗಳ ಪ್ಯೂರ್ಲಿ ಹೋರಾಟದ ಅವರ ಭವಿಷ್ಯದ ದೃಷ್ಟಿಯಿಂದಲೇ ಈ ಸಂಘ. ಇದಕ್ಕೆ ಈಗಲೂ ರಾಜಕೀಯ ಲೇಪ ಇಲ್ಲ, ರಾಜಕೀಯ ಲೇಪಕ್ಕೆ ಅವಕಾಶ ಇಲ್ಲ. ಅದು ರಾಜ್ಯಾಧ್ಯಕ್ಷರು ಗೊತ್ತಿದ್ದಾರೆ ಇಲ್ಲಿ, ರಾಜಕೀಯ ಲೇಪ ಇದಕ್ಕಿಲ್ಲ. ಬೇಕಾದ್ರೆ ನೀವು ಬರ್ಬೋದು, ನಮ್ಮ ಜೊತೆ ಸೇರ್ಕೋಬೋದು, ಅದಕ್ಕೇನು ತೊಂದರೆ ಇಲ್ಲ. ಸೇರ್ಕೊಳ್ಳಿ, ಬಹುಜನ ವಿದ್ಯಾರ್ಥಿ ಸಂಘಕ್ಕೋಸ್ಕರ ಕಾಂಟ್ರಿಬ್ಯೂಟ್ ಮಾಡಿ, ನಿಮ್ಮ ನಾಲೆಡ್ಜ್ ಕಾಂಟ್ರಿಬ್ಯೂಟ್ ಮಾಡಿ, ನಿಮ್ಮ ಟೈಮ್ ಕಾಂಟ್ರಿಬ್ಯೂಟ್ ಮಾಡಿ, ನಿಮ್ಮ ಟ್ರೆಸರ್ ಕಾಂಟ್ರಿಬ್ಯೂಟ್, ಎಲ್ಲ ಥರದ್ದು ಕಾಂಟ್ರಿಬ್ಯೂಟ್ ಮಾಡಿ. ಆದರೆ ಬಹುಜನ ವಿದ್ಯಾರ್ಥಿ ಸಂಘಗಳ ವಿದ್ಯಾರ್ಥಿಗಳು ಮುಂದಕ್ಕೆ ಹೋಗ್ಬೇಕು, ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿ ಆಗಬೇಕು, ವಿದ್ಯಾರ್ಥಿಗಳಿಗೆ ಸಿಗ್ಬೇಕಾದಂಥ ಎಲ್ಲ ಡ್ಯೂ ರೆಸ್ಪೆಕ್ಟ್, ಡ್ಯೂ ಎವ್ರಿಥಿಂಗ್ ಸಿಗ್ಬೇಕು. ಅದಕ್ಕೋಸ್ಕರ ನಾವೆಲ್ಲರೂ ಕಟಿಬದ್ಧರಾಗಬೇಕೆ ಹೊರತು ಇವ್ರನ್ನ ತಗೊಂಡು ಅಲ್ಲಿ ಬಳಸ್ಕೋಬೇಕು ಅಂದ್ರೆ ಮತ್ತೆ ಕೆಟ್ಟೋಗುತ್ತೆ. ಹಾಗಾಗಿ ಇವ್ರು ನಾವು ಬಳಸ್ಕೊಳಕ್ಕಿಲ್ಲ. ಸೊ ವಿದ್ಯೆ ಈಗ ನಮ್ಮ ಓಟು ಮಾರಾಟಕ್ಕಿಲ್ಲ ಅಂದಂಗೆ ನಮ್ಮ ಬೆಂಬಲ, ನಮ್ಮ ಶಕ್ತಿ ನಿಮಗಿಲ್ಲ. ನಮ್ಮ ಜ್ಞಾನ ಇದೆ, ಆ ಜ್ಞಾನ ಅಲ್ಲಿ ಕೊಟ್ಟಿರ್ತೀವಿ, ಅದೇ ಜ್ಞಾನ ನೀವು ಕನ್ವರ್ಟ್ ಮಾಡ್ಕೊಳ್ಳಿ, ಓಟಾಗಿ ಕನ್ವರ್ಟ್ ಮಾಡ್ಕೊಳ್ಳಿ, ಅದೇನು ತೊಂದರೆ ಇಲ್ಲ. ಅಥವಾ ನೀವು ಬಂದ್ಬಿಟ್ಟು ಮಕ್ಕಳಿಗೆ ಜ್ಞಾನ ಕೊಡಿ. ಇದಿಷ್ಟ ನಾನು ಇವತ್ತು ಮಾತಾಡಬೇಕಾಗಿತ್ತು. ಮಾತಾಡೋಕೆ ಬೇಕಾದಷ್ಟು ವಿಚಾರ ಇದೆ, ಬೇಕಾದಷ್ಟು ವಿಚಾರಧಾರೆಗಳನ್ನ ಮತ್ತೆ ಮತ್ತೆ ಸೇರ್ಬೋದು, ಮಾತಾಡ್ಬೋದು ಅಂತ ಹೇಳ್ತಾ ಇಷ್ಟೊತ್ತು ನನ್ನ ಮಾತನ್ನ ಕೇಳೋದಕ್ಕಾಗಿ ನಿಮ್ಗೆಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಿದ್ದೀನಿ. ಜೈ ಭೀಮ್, ಜೈ ಭಾರತ್. Thank you.